ಪ್ರಭುತ್ವ ಸಿನಿಮಾ ಇದು ಹೇಳಕ್ ಹೊರಟಿರೋದೇನು ಅಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಇರೋದು ಪ್ರಜೆಗಳ ಪ್ರಭುತ್ವ ಅಲ್ಲ, ಅದೊಂದು ಪ್ರಭುಗಳ ಪ್ರಭುತ್ವ ಅಂತ. ಆ ಮನು ಅನ್ನೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅವರು ಅವ್ರಿಗಾಗೋ ನೋವನ್ನ ಇಲ್ಲಿ ತೋರ್ಸ್ಕೊಂಡಿದ್ದಾರೆ. ಅದು ಬರೀ ಅವ್ರಿಗೆ ಆಗ್ತಿರೋ ನೋವಲ್ಲ, ನಮ್ಮ ದೇಶದಲ್ಲಿ ಎಲ್ರಿಗೂ ಆಗ್ತಿರೋ ನೋವು. ಎಲ್ಲರೂ ಕೂಡ ಇಂಥ ಸಿನಿಮಾನ ಥಿಯೇಟರ್ಗೆ ಬಂದು ನೋಡೋದ್ರಿಂದ ಇಂಥ ಸಿನಿಮಾಗಳು ಬರೋದು ಜಾಸ್ತಿ ಆಗುತ್ತೆ. ಇಲ್ಲ ಅಂದ್ರೆ ಈ ಕೆಲವೊಬ್ರು ಡೈರೆಕ್ಟರ್ಗಳು ಹೇಳೋದು ನೋಡ್ಬೋದು, ನಾವು ಮನರಂಜನೆ ಕೊಡಕ್ ಬಂದಿರೋದು, ಅದು ಯಾವುದೇ ಸಾಮಾಜಿಕವಾಗಿ ಮೆಸೇಜ್ ಕೊಡಕ್ ಬಂದಿಲ್ಲ ಅಂತ. ಸಾಮಾಜಿಕವಾಗಿ ಮೆಸೇಜ್ ಬೇಕು, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಬೇಕು ಅಂದ್ರೆ ಜನಗಳು ಇಂಥ ಸಿನಿಮಾನ ಆದಷ್ಟು ಪ್ರೋತ್ಸಾಹಿಸ್ಬೇಕು. ಆ, ಎಲ್ಲೆಲ್ಲೋ ಕುತ್ಕೊಂಡು ಎಷ್ಟೆಷ್ಟೋ ಸಿನಿಮಾ ನೋಡ್ತೀವಿ, ಎಷ್ಟೆಷ್ಟೋ ದುಡ್ಡು ಕಳಿತೀವಿ. ಸ್ಟಾಪ್ ಪೈರಸಿ, ಇಂಥ ಸಿನಿಮಾನೆಲ್ಲ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳ್ತಾ ಸಿನಿಮಾ ತುಂಬಾ ಚೆನ್ನಾಗಿದೆ. Thank you.
Sir, movie ಹೇಗಿದೆ sir?
Powerful powerful movie, super movie, super movie, powerful movie sir.
ಏನ್ ಸಂದೇಶ?
ಸಂದೇಶ ರಾಜಕೀಯ ಬಗ್ಗೆ ಇದೆ ಸರ್, ರಾಜಕೀಯ ರಾಜಕೀಯ ಬಗ್ಗೆ ಇದೆ. ಬೆಸ್ಟ್ ಪವರ್ಫುಲ್ ಸ್ಟೋರಿ ಸರ್. ಹಾ, ಪವರ್ಫುಲ್.
ಹೇಗಿದೆ ಅಂತ ಸರ್? ಹೇಗಿದೆ ಸರ್ ಮೂವಿ?
ಸೂಪರ್ ಆಗಿದೆ, ಚೆನ್ನಾಗಿ ಮೂಡಿ ಬಂದಿದೆ. ಚೇತನ್ ಆಕ್ಷನ್ ಸೂಪರ್, ಎಲ್ಲ ಎಲ್ಲ ಆಕ್ಷನ್ ಸಾಂಗ್ ಎಲ್ಲ ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ. ಆಲ್ the best, ಒಳ್ಳೇದಾಗಲಿ.
ಯಾಕೆ ಸ್ಪೆಷಲ್ ಸರ್ ಈ ಸಿನಿಮಾ?
ಸರ್, ಇದು ಪ್ರಭುತ್ವ, ಪ್ರಜಾಪ್ರಭುತ್ವ. ಏನ್ ಓಟ್ ಹಾಕ್ತಿದ್ರೆ ಏನ್ ಸತ್ಯವಾಗಿ ನಡೀತಾ ಇದೆ ರಾಜಕೀಯ ವ್ಯಕ್ತಿಗಳು, ಈಗ ನಮ್ಮ ಭಾರತ ದೇಶದಲ್ಲಿ ಏನ್ ನಡೀತಾ ಇದೆ ರಾಜಕೀಯ ಅಂದ್ರೆ ಏನು ಅನ್ನೋದು ಈ ಸಿನಿಮಾದಲ್ಲಿ ಕ್ಲೀನ್ ಆಗಿ ತೋರಿಸಿದ್ದಾರೆ. ಎಲ್ಲೂ ಬಂದು ಸಿನಿಮಾ ಸ್ಟೈಲ್ ತೋರಿಸಿಲ್ಲ, ಒರಿಜಿನಲ್ ಆಗಿ ಏನ್ ನಡೀತಾ ಇದೆ ಆ ರೀತಿನೇ ಇದೆ. ಒಂದು ಓಟು ತುಂಬಾ ಎಷ್ಟು ಮುಖ್ಯ, ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಯ್ತಾ ಇದೆ, ಒಂದು ಓಟ್ ಏನಾರು ಹಾಕುವಂತದ್ದು ಬೇರೆ ಯಾರ್ಯಾರು ಹಾಕಿದ್ರೆ ಏನಾಗುತ್ತೆ ಅನ್ನೋದ ಪ್ರಜಾಪ್ರಭುತ್ವ ಈಗ ಪ್ರಭುತ್ವ ಆಗಿದೆಯಾ ಪ್ರಜಾಪ್ರಭುತ್ವ ಆಗಿದೆಯಾ ಅನ್ನೋದು ಕತೆ.
ಇವತ್ತು ವ್ಯವಸ್ಥೆಯಲ್ಲಿ ನಾಯಕ ಸೋಲ್ತಿದ್ದಾನೆ, ಸಿನಿಮಾದಲ್ಲೂ ನಾಯಕ ಸೋಲ್ತಾನೆ. ಸಿನಿಮಾ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಇದೆಯಾ?
ಈಗ ಏನ್ ನಡೀತಾ ಇದೆ, ಈಗ ನಮ್ಮ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅದೇ ಸ್ಥಿತಿ ಹಾಗೆ ಕ್ಲೀನ್ ಆಗಿ ಇದರಲ್ಲಿ ನಿರ್ದೇಶಕರು ಎತ್ತು ತೋರಿಸಿದ್ದಾರೆ. ನಿರ್ಮಾಪಕರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಇಲ್ಲಾಗ್ರು ಪ್ರಜಾಪ್ರಭುತ್ವ ಅಲ್ಲ, ಈಗ ಬರೀ ಪ್ರಭುತ್ವ ಇರೋದು. ರಾಜಕೀಯ ವ್ಯಕ್ತಿಗಳು, ದುಡ್ಡಿರೋರು, ಇಂಥ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ರು ಇದನ್ನೇ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಿಜವಾಗ್ಲೂ ಈಗಿನ ಈ ಸಿನಿಮಾ ದಯವಿಟ್ಟು ಎಲ್ರು ನೋಡಿ. ಒಂದು ಓಟ್ ಹಾಕಕ್ಕಿಂತ ಮುಂಚೆನು ಈ ಪ್ರಜಾಪ್ರಭುತ್ವದಲ್ಲಿ ಈಗ ಪ್ರಜಾ ಪ್ರಜೆಗಳಿಗೇನು ಜಾಗ ಇಲ್ಲ, ಪ್ರಜೆಗಳಿಗೆ ಇಲ್ಲಿ ವ್ಯವಸ್ಥೆ ಇಲ್ಲ, ಪ್ರಜೆಗಳಿಗೆ ಯಾವುದೇ ಅನುಕೂಲಕರ ಇಲ್ಲ, ಬರೀ ಪ್ರಭುತ್ವನೇ ನಡೀತಾ ಇರೋದು ಅನ್ನೋ ವಿಷಯನ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ದೊಡ್ಡ ಕಲಾವಿದರನ್ನ ಇಟ್ಕೊಂಡು ತುಂಬಾ ಕೋಟಿಗಳನ್ನ ಖರ್ಚು ಮಾಡಿ ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾ ನೋಡಿ. ಈ ಸಿನಿಮಾನ ಯಶಸ್ಸುಗೊಳಿಸ್ತೀರಾ ಅನ್ನೋದಕ್ಕಿಂತ ಈ ಸಿನಿಮಾದಲ್ಲಿರುವಂತ ವಿಷಯನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಪ್ರಭುತ್ವ ಅನ್ನೋದು ಪ್ರಜಾಪ್ರಭುತ್ವವಾಗಿ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಎಷ್ಟೋ ಜನ ಸಮಾಜ ಸೇವಕರು ಮಣ್ಣಾಕ್ತಾರೆ, ಈ ಸಿನಿಮಾದಲ್ಲಿ ಹಂಗೆ ತೋರಿಸಿದ್ದಾರೆ. ಸಮಾಜ ಸೇವಕರಿಗೆ ಏನ್ ಹೇಳ್ತೀರಾ?
ಸರ್, ಸಮಾಜ ಸೇವೆ ಒಂದ್ ಒಳ್ಳೇದ್ ಬರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಪಕ್ಕದ ಮನೆಯವ್ರು ಒಳ್ಳೇದ್ ಮಾಡಿದ್ರೆ ಓಕೆ, ನಮ್ಮ ಮನೆಯವ್ರು ಒಳ್ಳೇದ್ ಮಾಡಬಾರ್ದು, ನಮ್ಮ ಮನೆಯವ್ರು ಮುಂದಕ್ಕೆ ಹೋಗ್ಬಾರ್ದು ಅನ್ನೋದೇ ಇಲ್ಲೂನು ತೋರ್ಸಕ್ ಬಂದಿದ್ದಾರೆ. ಇಲ್ಲೂನು ಯಾವನ್ ಒಳ್ಳೇದ್ ಮಾಡಕ್ ಬರ್ತಾನೋ ಅವನ ಮಂಡಿ ಚಿಪ್ನ ಹೆಂಗ್ ಕಟ್ ಮಾಡ್ಬೇಕು, ಅವನ ತಲೆನ ಹೆಂಗ್ ತೆಗಿಬೇಕು, ಅವನ ಸಂಸಾರನ ಹೆಂಗ್ ಹಾಳು ಮಾಡ್ಬೇಕು ಅನ್ನೋದನ್ನ ಈಗಿನ ರಾಜಕೀಯ ವ್ಯಕ್ತಿಗಳು ಏನೇನ್ ಮಾಡ್ತಾ ಇದಾರಲ್ಲ ಅದನ್ನ ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಕಟ್ ಆಗಿ ಕ್ಲೀನ್ ಆಗಿ ಹೇಳಿದ್ದಾರೆ.
ಅದು ಹೊಟ್ಟೆ ತುಂಬೋಗ್ಬಿಟ್ಟಿದೆ ಇವ್ರಿಗೆ. ಎಷ್ಟು ದುಡ್ಡಿದ್ರು ಸಾಲಲ್ಲ, ಎಷ್ಟು ಕೋಟಿಗಳಿದ್ರು ಸಾಲಲ್ಲ. ಅಲ್ಲಿ ಮಾಡೋಣ, ಇಲ್ಲಿ ಮಾಡೋಣ, ಇಲ್ಲಿ ಮಾಡೋಣ, ಅಲ್ಲಿ ಮಾಡೋಣ. ನೋಡ್ರಿ, ಕೊನೆಕ ಮಣ್ಣು ಕೂಡ ಎತ್ಕೊಂಡು ಹೋಗಲ್ಲ ನಾವು. ಮಣ್ಣೊಳಗಡೆ ಮಣ್ಣಾಗ ಹೋಗ್ತೀವಿ, ಏನು ಎತ್ಕೊಂಡು ಹೋಗಲ್ಲ. ದಯವಿಟ್ಟು ನೋಡಿ, ಪ್ರತಿಯೊಂದು ಕನ್ನಡ ತಾಯಿ ಮಕ್ಕಳು, ಪ್ರತಿಯೊಂದು ಕನ್ನಡ ತಾಯಿ ಮಕ್ಕಳು ಇಲ್ಲಿ ಬರ್ಬೇಕು. ಥಿಯೇಟರ್ಸ್ ನಲ್ಲಿ ತುಂಬಿಕೊಂಡು ಈ ಫಿಲಿಂ ನೋಡ್ಬೇಕು. ನಿಮ್ಮಲ್ಲಿ ಮನ್ಸಲ್ಲಿ ಏನೈತೋ, ನೀವು ಸತ್ಯ ಏನೈತೆ ಸತ್ಯ ಮಾತಾಡಿ. ನೋಡಿ, ನಾನು ಸತ್ಯ ಮಾತಾಡ್ತಾ ಇದ್ದೀನಿ, ಎದೆ ತಟ್ಕೊಂಡು ಮಾತಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋ ಮೂವಿ. ಹೊಸ ಕಲಾವಿದ್ರು ನೋಡಿ, ಹೀರೋ ವೆರಿ ವಂಡರ್ಫುಲ್ ಆಗಿ ಮಾಡಿದ್ದಾರೆ. ಮತ್ತೆ ಎಲ್ಲ ಸೀನಿಯರ್ ಆಕ್ಟರ್ಸ್ಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ಸೀನಿಯರ್ಸ್ ಆಕ್ಟರ್ಸ್ ಎಲ್ಲ ಟಾಪರ್ಸ್ ಆಕ್ಟರ್ಸ್. ಇಲ್ಲಿ ಯಾರು ಕಮ್ಮಿ ಅಂತೇನಿಲ್ಲ, ಕಮ್ಮಿ ಅಂತೇನಿಲ್ಲ, ಎಲ್ಲರೂ ಅವ್ರವ್ರ ಪ್ರದರ್ಶನ ಮಾಡಿದ್ದಾರೆ. ಬಂದು ನೋಡ್ರಿ, ನಿಮ್ಗೆ ಏನ್ ಸರಿ ಅನ್ಸುತ್ತೋ ಅದನ್ನ ನೀವು ಈ ಮೀಡಿಯಾ ಮುಂದೆ ನೀವು ಹೇಳ್ಬೇಕನ್ನ ಆಸೆ ಮಾಡ್ಕೊಂಡಿದ್ದೀನಿ sir. Thank you sir.